ನಮಸ್ಕಾರ ಸರ್, ನನ್ನ ಹೆಸರು ಶಿವಶಂಕರ್ ಅಂತ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ ನೆಲಮಂಗಲ ಶಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಸರ್, ಇವತ್ತಿನ ದಿವಸ ನಾವು ಸರಿಸುಮಾರು ಒಂದು 7 ಬೇಡಿಕೆಗಳನ್ನು ಇಟ್ಬಿಟ್ಟು, ಸರ್ಕಾರದ ಮುಂದೆ ಬೇಡಿಕೆಗಳನ್ನು ಇಟ್ಬಿಟ್ಟು ನಾವು ಇವತ್ತಿನ ದಿವಸ ಅನಿರ್ದಿಷ್ಟಾವಧಿ ರಾಜ್ಯಾದ್ಯಂತ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಎಲ್ಲ ನಮ್ಮ ನೆಲಮಂಗಲ ನಗರಸಭೆ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರೆಲ್ಲರೂ ಸಹ ಭಾಗವಹಿಸ್ತಾ ಇದ್ದೀವಿ. ತುಂಬ ಮೊದಲನೇದಾಗಿ ನಮ್ಗೆ ಭಾಳ ಖುಷಿ ಕೊಡ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ನಾವು 2004ರಲ್ಲಿ ಇದೇ ಒಂದು ರಾಜ್ಯಾದ್ಯಂತ ಒಂದು ಮುಷ್ಕರವನ್ನು ಮಾಡಿದ್ವಿ 15 ದಿವಸ. ಆಗ ನಮ್ಮ ನೆಲಮಂಗಲದಿಂದನೇ ಪ್ರಾರಂಭ ಮಾಡಿ ಅಲ್ಲಿಂದನೇ ಪಾದಯಾತ್ರೆ ಮಾಡಿ ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ವಿ. ಆ ನಿಟ್ಟಿನಲ್ಲಿ ಆವಾಗ ನಮಗೆ SFCಯಿಂದ ವೇತನವನ್ನು ಕೊಡೋದಕ್ಕೆ ಆದೇಶವನ್ನು ಹೊರಡಿಸಿದ್ರು. ಈವರೆಗೂ ಸಹ ನಾವು SFCಯಲ್ಲಿ ವೇತನವನ್ನು ತಗೊತಾ ಇದ್ವಿ. ಹಾಗಾಗಿ ನಮಗೆ ನೆಲಮಂಗಲದಿಂದ ಇಂದು ಮುಷ್ಕರವನ್ನು ಪ್ರಾರಂಭ ಮಾಡ್ತಾ ಇರೋದು ತುಂಬ ಖುಷಿ ಕೊಡ್ತಾ ಇದೆ. ಮತ್ತು ನಮ್ಮ ಬೇಡಿಕೆಗಳು ಈಡೇರ್ತವನ್ನು ಆಸೆ ಕೂಡ ನಮ್ಮಲ್ಲಿ ತುಂಬ ಮನದಟ್ಟಾಗಿದೆ. ಹಾಗಾಗಿ ಮತ್ತು ನಮ್ಮಲ್ಲಿ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಪೌರ ಕಾರ್ಮಿಕರು, ಲೋಡರ್ಸು ಮತ್ತು ಹಾಗೆಯೇ ನಮ್ಮ ವಾಟರ್ ಸಪ್ಲೈ ಅಷ್ಟೇ ಆಪ್ರೇಟರ್ಗಳು ಮತ್ತು ಹಾಗೆಯೇ IT consultant ಮತ್ತು ಕಂಪ್ಯೂಟರ್ ಆಪ್ರೇಟರ್ಗಳು ಮತ್ತು ಇನ್ನಿತರ ಹುದ್ದೆಗಳಲ್ಲಿ ಅವರು ಇಡೀ ಸಂಬಳವನ್ನು ನಂಬ್ಕೊಂಡು ಮತ್ತು ಇಲಾಖೆಯನ್ನು ನಂಬ್ಕೊಂಡು ಪಾಪ ಹೆಂಡತಿ ಮಕ್ಕಳು ಅವರು ಎಲ್ಲ ಜೀವನವನ್ನು ನಡೆಸ್ತಾ ಇದ್ದಾರೆ. ಅಂತಹ ಒಂದು ನೌಕರಿಗೆ 28 ಸರ್ವಿಸ್ಗಳನ್ನು ಒಂದೇ ಸೂರಿನಡಿ ಕೊಡ್ತಕ್ಕಂಥ ಏಕೈಕ ಇಲಾಖೆ ಇದ್ದರೆ ಅದೇನಾದರೂ ಇದ್ದರೆ ಅದು ನಮ್ಮ ಪೌರಾಡಳಿತ ಇಲಾಖೆ. ಅಂಥ ಇಲಾಖೆಯ ನೌಕರರಿಗೆ ಅವರಿಗೆ ಸಮಾಜ ಮುಖಗಳಾಗಿ ಬಾಳೋದಕ್ಕೆ ಮತ್ತು ಸಮಾಜದಲ್ಲಿ ಅವರು ಮತ್ತು ಮಕ್ಕಳು ಉನ್ನತ ಸ್ಥಾನದಲ್ಲಿ ಬೆಳೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾಯಿಲ್ಲ. ದಯವಿಟ್ಟು ಅಂಥ ನೌಕರರಿಗೆ ಕಾಯಮಾತೆ ಈ ಕೂಡಲೇ ಕಾಯಮಾತೆಯನ್ನು ಮಾಡಿ ಅವರಿಗೆ ಸುಗಮವಾಗಿ ಜೀವನ ಮಾಡಿಕೊಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಹಾಗೆಯೇ ನಮ್ಮ ಏನು ಬೇಡಿಕೆಗಳಿದ್ದಾವೆ, ಸರ್ಕಾರಿ ನೌಕರು ಅಂತ ಪರಿಗಣಿಸ್ಬೇಕಂತ ಒಂದು, ಹಾಗೆಯೇ ಮತ್ತು ಕಾಯಮಾತಿ ಮಾಡ್ಬೇಕಂತ ಒಂದು, ಹಾಗೆಯೇ ಮತ್ತು ಜ್ಯೋತಿ ಸಂಜೀವಿನಿ. ಪಾಪ ಬೆಳಿಗ್ಗೆ ಎದ್ದರೆ ನಮ್ಮ ಪೌರ ನೌಕರರು, ಪೌರ ಕಾರ್ಮಿಕರು ಬೆಳಿಗ್ಗೆ ಎದ್ರೇ ಅವರು ಮಲಮೂತ್ರವನ್ನು ಎತ್ತಿಬಿಟ್ಟು ಮತ್ತು ಹಾಗೆಯೇ ಕಸದಲ್ಲಿ ಕೆಲಸ ಮಾಡ್ತಿರ್ತಾರೆ. ತುಂಬ ಕೆಟ್ಟ ವಾಸನೆ ಇದ್ರೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಜ್ಯೋತಿ ಸಂಜೀವಿನಿ ಕೊಡಬೇಕಾಗಿರ್ತಕ್ಕಂಥ ಫಲಾನುಭವಿಗೆ ಕೊಟ್ಟಿಲ್ಲ. ಅದು ಭಾಳ ನೋವಿದೆ, ನಮ್ಮ ಇಲಾಖೆದಂತೂ ಭಾಳ ನೋವಿದೆ. ಹಾಗಾಗಿ ಅವರಿಗೆ ಜ್ಯೋತಿ ಸಂಜೀವಿನಿ ದಯವಿಟ್ಟು ಅವರಿಗೆ ಸರ್ಕಾರ ಮನದಟ್ಟು ಮಾಡಿಕೊಂಡು ಇದನ್ನು ಅವ್ರಿಗೆ ಈ ಕೂಡಲೇ ಆದೇಶವನ್ನು ಹೊರಡಿಸ್ಬೇಕು. ಹಾಗೆಯೇ ಒಬ್ಬ ಮನುಷ್ಯ ಈ ಭೂಮಿ ಬಂದಮೇಲೆ ಎರಡು ಮೊದಲನೇದಾಗಿ ಆರೋಗ್ಯ ಇಲಾಖೆ ಮೊದಲೇ ಪರಿಚಯ ಆದರೆ ಎರಡನೇ ಡಿಪಾರ್ಟ್ಮೆಂಟೇ ನಮ್ಮ ಪೌರಾಡಳಿತ ಇಲಾಖೆ. ಅಂದರೆ ಅವನು ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಡೆತ್ ಸರ್ಟಿಫಿಕೇಟ್ವರೆಗೂ ಪ್ರಾರಂಭದಿಂದ ಕೊನೆಯವರೆಗೆ ಇಡೀ ಜೀವನ ಪೂರ್ತಿ ಆತನಿಗೆ ನಮ್ಮ ಇಲಾಖೆ ಪರಿಚಯ ಇದರಲ್ಲೇ ಇರುತ್ತೆ ಒಬ್ಬ ಮನುಷ್ಯನಿಗೆ. ಹಾಗಾಗಿ ಅಂಥ ನೌಕರರಿಗೆ ದಯವಿಟ್ಟು ನ್ಯಾಯ ಒದಗಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಶಿವಶಂಕರ್ ಅಂತ ಸರ್.
ಕರ್ನಾಟಕ.